ಸರ್.
ಅವರ ವಿಚಾರ.
ಗಂಡ್ಮಕ್ಳು ಅದಾರ ನಮಗೂ.
ಹ್ಞೂ.
ಸಣ್ಣವ್ರಿ.
ಅದು ಏನೋ ಒಂದು ಐತಿ ಘಟನೆ ಅಂದ್ರೆ ಸಂಕಟ ಅಕ್ಕಾರ ನೀವು ಸ್ವಲ್ಪ ಧೈರ್ಯ ತಗೋಬೇಕ್ರಿ.
ಅಲ್ಲಿ
ಒಟ್ಟು ಏನಂದ್ರೆ ಸ್ವಲ್ಪ ಐತಿ, ಅದಕ್ಕೆ ಧೈರ್ಯ ನಿಮ್ಮ ಮಕ್ಕಳ ಮಕ್ಕಳು ಸಣ್ಣ ಅದಕ್ಕೆ ದಯವಿಟ್ಟು ತಾವ ದೊಡ್ಡ ಧೈರ್ಯ ತಗೋಬೇಕು ಏನದ.
ನಮ್ಮ ಮನೆಗೆ ಅವರ ದಿಕ್ಕು, ನನಗೆ ಯಾರೂ ಇಲ್ಲ.
ಏನಾಗೈತೆ ಅಂತ ನಾವು ಹೋದ್ರ ಮ್ಯಾಲೆ.
ಈಗ ದೇವ್ರು ಹೋದಾರಂತ ಏನೋ ಒಂದು ಆದ್ರೆ ದೇವ್ರ ತಗ ಹೋದ್ರೆ ನಾವು ತಿಳ್ಕೊಳ್ಳೋದು ಅಷ್ಟೇ, ಮತ್ತೇನು.
ಏನು ಗೊತ್ತಾಗಿಲ್ಲ ಇನ್ನು, ಯಾರು ಏನು ಹೇಳೋಲ್ಲ.
ಇಲ್ಲ, ಅದು ಸ್ವಲ್ಪ ಸೀರಿಯಸ್ ಇವು ಅಂತ ಅಂದ್ರೆ ಏನು ಹೇಳಕ್ಕೆ ಬರೋದಿಲ್ಲ. ಮತ್ತು ಹೆಂಗೆ ಹೇಳ್ತಾರೆ, ಯಾರಿಗೂ ಗೊತ್ತಿಲ್ಲ.
ಈಗ ಒಂದು ಹತ್ತು ನಿಮಿಷ ಗೊತ್ತಾಗತ್ತೆ ನನಗೆ.
ಅದೇ ಸರ್, ಒಂದು ತಾಸು ಅನ್ನತ್ತಿದ್ರಿ ಆಗಲೇ.
ಹತ್ತು ಒಂದು ಹತ್ತು ನಿಮಿಷ ಗೊತ್ತಾಗ್ತೈತ್ರಿ.
ಒಂದು ತಾಸು ಅದು ಟೈಮ್ ಅಂದಾರ್ರಿ ಸರ್.
ರಿಪೋರ್ಟ್ ಅನ್ಕೊಂಡು.
ಆಗಲೇ.
ಅಳಬೇಡ, ಗೊತ್ತಾಗಿಲ್ಲ. ಇದು ಗುರ್ತಾಗತ್ತೆ ಅಂದ್ರೆ ಅವ್ರ ಸ್ವಲ್ಪ ಮಾಹಿತಿ ಕೇಳೋಣ ಅಂತ ಹೇಳಿ ಬಂದ್ರೆ ಅದಕ್ಕೆ ಅವ್ರು ಕರ್ಕೊಂಡ್ಬಂದ್ರು.
ನನಗೇನು ಗೊತ್ತಾಗಲ್ರಿ, ಯಾರು ಏನು ಹಿಂದೆ ಹೇಳವಲ್ರ.
ಈಗ ಹೋಗಿ ಬಿಟ್ಟಿದ್ರು ಹೊಳ್ಳಿ.
ಹೊಳ್ಳಿ ಬರಾತಿದ್ರು, ಹೊಳ್ಳಿ ಬರಾತಿದ್ರು. ರಾತ್ರಿ ಸಂಜಿನಾಗ ಫೋನ್ ಹಚ್ಚಿದ್ರು.
ಹ್ಞೂ.
ತಮ್ಮನೂ ಹ್ಞೂ ಹೋಗಿದನ್ರ.
ಕುರಟ್ಟಿ ಬಸ್ಸು.
ಅವರು ಹೋಗ್ಯಾರ.
ಅವ್ರ ಹಳೆಯನು.
ಅವ್ರ ಹಳ್ಯಾಗ ಹೋಗ್ಯಾರ.
ಅವ್ರ ಹಳೆಯ ಹೋಗ್ಯಾನ, ಅವ್ರು ಗೌಡ್ರು ಹೋಗಿದಾರ.
ಹ್ಞೂ.
ಇವರು ಇವರು ಗುಂಟ್ಯಾಗ ಒಬ್ರು ಹೋಗ್ಯಾರ.
ಗುಮ್ತ್ಯಾಗ. ಬಿಡಯಪ್ಪ, ನೀನು ಬರ್ತೀವಿ ಫೋನ್ ಹಚ್ಚಾರ.
ಹ್ಞೂ.
ಹೋಗಿ ತಮ್ಮ ಕುಟುಂಬದವ್ರ ಸ್ವಲ್ಪ ದುರ್ಮರಣ ಆಗೈತಿ. ಏನು ಹೆಂಗ್ರಿ, ನಮಗೆ ನಿಮ್ಗೆ ಸುದ್ದಿ ಯಾವಾಗ ಮುಟ್ಟಿತ್ತು ಏನ್ರಿ?
ನಮಗೆ ಬೆಳಗ್ಗೆ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಬಂದಿತ್ತು ರೀ. ತಮ್ಮ ಹೋಗಿದ್ದು, ತಮ್ಮ ಹೋದ ಅಂದ್ರೆ ಏನು ಬರೀ ಸೀರಿಯಸ್ ಐತಿ, ಆಕ್ಸಿಡೆಂಟ್ ಆಗೈತೆ ಅಂತ ಇಷ್ಟ ಹೇಳಿದ್ರು. ಈಗ ಭಾಳ ಇಂಜೂರ್ ಆಗಿದಾರು, ಏನು ಹೇಳೋದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು. ಈಗ ಎಕ್ಸ್ಪೈರ್ಡ್ ಆಗ್ಯಾರ ಅಂತ ಏಕೆ ಇದು ಮಾಡತ್ತಾರೆ. ಏಳು ಮಂದಿ ಹೋಗಿದ್ದಾರೆ, ಅದ್ರಾಗ ಆರು ಮಂದಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅದ್ರಾಗ ನನ್ನ ತಮ್ಮ ಒಬ್ಬವ, ಆಮೇಲೆ ನಮ್ಮ ತಮ್ಮನ ಹಳೆಯ ಒಬ್ಬವ, ಇಬ್ಬರು.
ಅಂದ್ರೆ ನಿಮಗೆ
ಆಗೈತೆ ರೀ, ಜಬಲ್ಪುರತ್ತಕ್ಕೇನೋ ಆಗೈತೆ ಅಂತ ಹೇಳಿ ಸುದ್ದಿ ಬಂತು ರೀ.
ನಿನ್ನೆ ನಿಮ್ಗೆ ಏನಾರು ಅವ್ರು ಏನು ಕಾಲ್ ಮಾಡಿದ್ರೇನ್ರಿ?
ನಿನ್ನೆ ಕಾಲ್ ಮಾಡಿದ್ದಾರೆ, ರಾತ್ರಿ ಕಾಲ್ ಮಾಡಿದ್ರು, ಮಾತಾಡಿದಾರು. ನಾಳೆ ಅಥವಾ ನಾ ನಾಳೆ ರಾತ್ರಿ ಇಲ್ಲ ನಾಡ್ದು ಬೆಳಗ್ಗೆ ಬರ್ತೇವೆ ಅಂತ ಹೇಳಿದಾರೆ. ನಾವು ರೊಕ್ಕ ಆಗ್ಬೇಕ್ರಿ. ಸಣ್ಣಾಗಿರ್ತಾಗಿಂದ ಹಂಗೆ ಹಿಡಿದು ಜೋಪಾನ ಮಾಡ್ಕೊಂಡು ಬಂದಿದ್ದೇವೆ ರೀ. ಅಪ್ಪ ಅದು ಯಾರು ಇದ್ರಿಕಿಲ್ರಿ, ಮಮ್ಮಿ ಒಬ್ಬಾಕೆನ. ಮೂರು ಮಂದಿ ತಮ್ಮಗಳು ನನಗೆ, ಮೂರು ಮಂದಿ ತಮ್ಮಗಳ್ನ ಕಂಗೈಯ ಹಿಡಿದು ಜೋಪಾನ ಮಾಡಿದ್ದೀನಿ ರೀ. ದೊಡ್ಡವ್ರು K S R T C ಒಳಗೆ ಅದಾನ್ರಿ.
ಮತ್ತು ಇನ್ನೊಬ್ರು?
ಅವರು K S R T C Shivamogga ಡಿಪೋಕ್ ಅದಾನ್ರಿಪ್ಪ. ಅವು K S R T C ಒಳಗೆ ಅದಾನ್ರಿ.
ಇಬ್ಬರು?
ಅಂದ್ರೆ ತಮ್ಮನ ಹೆಂಡತಿ ತಮ್ಮರಿ ಅವ. ಇಬ್ರು ಕೂಡ ಹೋಗಿದ್ರು. ಅವ್ನು ರಜದ ಮೇಲೆ ಬಂದಿದ್ದ. ಎಲ್ಲ ನಮ್ಮ ರಿಲೇಷನ್ದವ್ರ ಹೋಗಿದ್ರಿ ಎಲ್ಲಾರು.
ತಮಗೆ ಏನಾರ ಇದು ಅನ್ಸೈತಿ ತಮ್ಮ?
ಏನಿಲ್ರಿ, ಅವ್ರ ಜವಾಬ್ದಾರಿ ಅವ್ರ ಕುಟುಂಬಕ್ಕೆ. ಅವ ಗಂಡ ಹೆಂಡತಿ ಮಕ್ಳು ಅವ್ರ ಕುಟುಂಬಕ್ಕೆ ಅವರ ಜವಾಬ್ದಾರಿ ಇದ್ರು. ಅವ ಆಸ್ರಿ ಇದ್ದ. ಈಗ ಅವ ಹೋಗಿದಾನ ಅಂದ್ಮೇಲೆ ಆಕಿ ಪರಿಸ್ಥಿತಿ ಏನು? ಮಕ್ಳು ಸಾಲಿ ಕಲಿಯತ್ತಾವು, ಸಣ್ಣ ಸಣ್ಣ ಅದಾವ ಇನ್ನೂ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ವತ್ರಿ. ಸರ್ಕಾರದವ್ರು ಏನಾರ ಒಂದ್ ಸ್ವಲ್ಪ ಅವ್ರ ಕೈ ಹಿಡಿದ್ರ ಅವ್ ಮಕ್ಳಿಗೆ ಅನುಕೂಲ ಆಗ್ತೈತಿ ಎಜುಕೇಶನ್ ಸಂಬಂಧ. ಮಕ್ಳು ಶಾನೆ ಭಾಳ ಅದಾವ್ರ ಕಲ್ಯಾಕ.